Hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ನಾನಿವಾಗ ಮಧ್ಯಾಹ್ನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಮಂಡೇ, ಸೋಮವಾರ ನವೆಂಬರ್ 25. ನನಗೆ ತುಂಬಾ ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಎಲ್ರಿಗೂ ಅಷ್ಟೇ ಅಲ್ವಾ, ಅವರವರ ಹುಟ್ಟಿದ ದಿನ ತುಂಬಾ ಸ್ಪೆಷಲ್ ಆಗಿರುತ್ತೆ. ಸೊ ನನಗೂ ಕೂಡ ಇವತ್ತು ನನ್ನ ಬರ್ಡೇ. ಸೊ ತುಂಬಾ ಖುಷಿಯ ಒಂದು ದಿನ ಅಂತಲೇ ಹೇಳ್ಬೋದು. ಸೊ ಬರ್ತ್ಡೇ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ, ವಯಸ್ಸು ಎಷ್ಟಾದರೂ ಪರವಾಗಿಲ್ಲ, ಅವರ ಹುಟ್ಟಿದ ದಿನ ಅಂತ ಬಂದರೆ ಅದರಷ್ಟು ಖುಷಿ ಯಾವುದೂ ಇಲ್ಲ ಅಂತಲೇ ಹೇಳ್ಬೋದು. ಸೊ ನಾನು ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿ ಫ್ರೆಶ್ ಅಪ್ ಎಲ್ಲ ಆಗಿ, ಸೊ ನಾನೇನು ಹೊಸ ಬಟ್ಟೆ ಅಂತ ನಾನು ಊರಿಂದ ಬರುವಾಗ ತೊಗೊಂಬಂದೆ, ಸಿಂಪಲ್ ಆಗಿರುವಂಥ ಬಟ್ಟೆ, ಅದನ್ನು ಹಾಕಿ ತೋರಿಸ್ತೀನಿ. ಸಿಂಪಲಾಗಿ ಮೇಕಪ್ ಮಾಡಿ ತೋರಿಸ್ತೀನಿ ಬನ್ನಿ. ಕೇಕ್ ಕೂಡ ತೊಗೊಂಬಂದಿದ್ರು ನನ್ನ ಹಸ್ಬೆಂಡ್ ನೈಟ್ ಮೀಟ್ ನಿನ್ನೆ 12 o'clockಗೆ. ನನಗೆ ಗೊತ್ತೇ ಇರಲಿಲ್ಲ, ಸರ್ಪ್ರೈಸಾಗಿ ತೊಗೊಂಬಂದಿದ್ರು. ಬಟ್ ಅದನ್ನು ನನ್ನ ಮಗಳು ಬೇಗ ಸ್ಕೂಲ್ಗೆ ಹೋಗೋದ್ರಿಂದ ಕಟ್ ಮಾಡಿಲ್ಲ ನಾನೇನು, ಯಾಕಂದರೆ ಮಗಳಿಲ್ದ ಕೇಕ್ನ ಕಟ್ ಮಾಡೋಕೆ ನನಗೆ ಇಷ್ಟ ಇಲ್ಲ. ಸೊ ಅವಳು ಬಂದ ಮೇಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಸಿಂಪಲ್ ಆಗಿದೆ, ಯಾಕಂದರೆ ಸ್ವಲ್ಪ ನನಗೂ ಮತ್ತು ನನ್ನ ಮಗಳಿಗೆ ಇಬ್ರಿಗೂ ಹೆಲ್ತ್ ಇಶ್ಯೂಸ್ ಆಗಿತ್ತು. ನೋಡ್ಬೋದು, ಆಲ್ಮೋಸ್ಟು ಕೆಮ್ಮು, ಶೀತ, ಜ್ವರ ಬಂದೆ ನಾನು 2 kg down ಆಗಿಬಿಟ್ಟಿದ್ದೀನಿ. ಸೊ ಹಾಗಾಗಿ ಸಿಂಪಲ್ ಆಗಿರುವಂಥ ಒಂದು ಕೇಕ್ನ ತೊಗೊಂಬಂದಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಹಾಗೆಯೇ ನಿಮ್ಮೆಲ್ಲರ ಒಂದು ವಿಶಸ್ ನನ್ನ ಮೇಲೆ ಇರಲಿ ಅಂತ ಕೇಳ್ತೀನಿ. ಹಾಗೆಯೇ ಯಾವಾಗಲೂ ಹೀಗೇನೆ ಸಪೋರ್ಟ್ ಮಾಡ್ತಾ ಇರಿ. ಸೊ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಸೊ ಸ್ಟೇ ಟ್ಯೂನ್ ನೋಡ್ತಾ ಇರಿ ಅಂತ ಕೇಳ್ತೀನಿ. ಅದ್ರ ಜೊತೆಗೆ ನಾನು ಸಿಂಪಲ್ ಆಗಿರುವಂಥ ಒಂದು ಬರ್ಡೇಗೆ ಅಂತ ಬಟ್ಟೆಯನ್ನು ತೊಗೊಂಡಿದ್ದಲ್ಲ, ಸಿಂಪಲ್ ಆಗಿ ಒಂದು ತೊಗೊಂಡಿದ್ದೆ, ಅದನ್ನು ಕೂಡ ತೋರಿಸ್ತೀನಿ ಬನ್ನಿ. ಸೊ ಪೂಜೆ ಎಲ್ಲ ಬೆಳಗ್ಗೆ ಆಗಿದೆ, ನೋಡ್ತಾ ಇರಬಹುದು. ಪೂಜೆ ಎಲ್ಲ ಮಾಡಿ ಮುಗಿಸ್ತೀನಿ. ಸೊ ಟೇಬಲ್ ಮೇಲೆ ದೇವ್ರನ್ನ ಇಟ್ಟಿರುವಂಥದ್ದು, ಯಾಕಂದರೆ ಇಲ್ಲಿ ಜಾಗ ಸ್ವಲ್ಪ ಕಡಿಮೆ ಇದೆ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ದೇವ್ರನ್ನ ಪೂಜೆ ಎಲ್ಲ ಮಾಡಿ ಆಗಿದೆ, ದೀಪ ಹಚ್ಕೊಂಡಾಗಿದೆ. ಸೊ ಬರ್ತಡೇ ಆಗಲಿ ಏನೇ ಆಗಲಿ, ಸೊ ಬೆಳಗ್ಗೆ ಪೂಜೆ ಮಾಡ್ತಾರೆ, ನನ್ನ ಹಸ್ಬೆಂಡ್ ಮಾಡಿ ಹೋಗಿದ್ದಾರೆ. ನೋಡಿ, ಸ್ವಲ್ಪ ಬಿಸಿಲು ಸ್ವಲ್ಪ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಇವತ್ತು. ನಾನೇನಪ್ಪ ಅಂದರೆ ನೈಟ್ ಟೈಮಲ್ಲಿ ಫ್ರಿಜ್ನ ಫ್ರೀಸ್ ಮಾಡಿಟ್ಟಿದ್ದೆ. ಕೆಳಗಡೆ ಇಲ್ಲಿ ನೋಡ್ಬೋದು ನೋಡಿ, ಕೆಳಗಡೆ ಫುಲ್ಲು ಅಂದರೆ ಫುಲ್ಲು ನೀರು. ಬೆಳಗ್ಗೆ ಎದ್ದು ನನಗೆ ಇದೇ ಕೆಲಸ ಇವತ್ತು, ಫುಲ್ಲು ಫ್ರಿಜ್ ಕ್ಲೀನಿಂಗ್ ಮಾಡೋಂಥದ್ದು. ಯಾಕಂದರೆ ಫುಲ್ ಐಸ್ ಕ್ಯೂಬ್ ಥರ ಆಗೋಗ್ಬಿಟ್ಟಿತ್ತು. ಬಟ್ ಇವಾಗ ಪರವಾಗಿಲ್ಲ, ಎಲ್ಲ ನೋಡ್ಬೋದು ನೋಡಿ, ಫುಲ್ಲು ಫ್ರೀಸ್ ಆಗೋಗಿತ್ತು. ಹೇಗಾಗೋಗ್ಬಿಟ್ಟಿತ್ತು ಅಂದರೆ ಮಂಜುಗಡ್ಡೆಯಲ್ಲಿ ಓಪನ್ ಮಾಡೋಕೆ ಆಗ್ತಾ ಇರಲಿಲ್ಲ, ಆ ಥರ ಆಗೋಗ್ಬಿಟ್ಟಿತ್ತು ಅಂತ ಫ್ರೀಸ್ ಮಾಡಿದೆ. ಆ ಫ್ರೀಸ್ ಮಾಡಿ ಫುಲ್ಲು ನೀರು ಕೆಳಗಡೆ ಎಲ್ಲ ಹರ್ಕೊಂಡು ಬಂದಿತ್ತು ನದಿ ಥರ. ಬೆಳಗ್ಗೆ ಎದ್ದೇಳುವಾಗಲೇ ಸ್ವಲ್ಪ ಲೇಟ್ ಆಗೋಯ್ತು, because ನೆನ್ನೆ ಮಲ್ಕೊಳ್ಳೋವಾಗ ಸ್ವಲ್ಪ ಲೇಟ್ ಆಗೋಗಿತ್ತು. ಎಲ್ರಿಗೂ ಅಷ್ಟೇ ಅಲ್ವಾ, 12 ಗಂಟೆಗೆ ಯಾರು ವಿಶ್ ಮಾಡ್ತಾರೆ ಯಾರು ವಿಶ್ ಮಾಡ್ತಾರೆ ಅಂತ ಒಂಥರ ಎಕ್ಸೈಟ್ಮೆಂಟ್ ಇರುತ್ತೆ. ಸೊ ಹಾಗಾಗಿ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಅದಕ್ಕೋಸ್ಕರ ಬೆಳಗ್ಗೆ ನನ್ನ ಮಗಳಿಗೆ ಇವತ್ತು ಸ್ಕೂಲ್ಗೆ ಬೇರೆ ವೆಜಿಟೇಬಲ್ ಕರಿ ಈ ಥರ ಮಾಡಿಕೊಡ್ಬೇಕಿತ್ತು. ಬಟ್ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ಕಳಿಸ್ತೀನಿ. ಸೊ ಅದಕ್ಕೆ ಸ್ವಲ್ಪ ಟೈಮ್ ಹಿಡಿದೋಯ್ತು ನನಗೆ. ಚಪಾತಿನೂ ಕೂಡ ಮಾಡಿದ್ದೆ, ಚಪಾತಿ ವೆಜಿಟೇಬಲ್ ಕರಿ ಮಾಡಿದ್ದೆ. ನಿಜವಾಗ್ಲೂ ಚಪಾತಿ ಲಟಾಯಿಸೋದಂದ್ರೆ ಅದರಷ್ಟು ಉದಾಸೀನ ನನಗೆ ಬೇರೆ ಯಾವುದೂ ಇಲ್ಲ. ಸೊ ಅದಕ್ಕೆ ಲೇಟ್ ಆಗೋಯ್ತು. ಅದಕ್ಕೆ ಕೇಕ್ ಕೂಡ ಕಟ್ ಮಾಡಿಲ್ಲ, ನನ್ನ ಮಗಳು ಸ್ಕೂಲ್ಗೆ ಹೋಗ್ತಾಳಲ್ಲ, ಸೊ ಹಾಗಾಗಿ ಕೇಕು ಕಟ್ ಮಾಡಿರಲಿಲ್ಲ. ನೋಡಿ ಇಲ್ಲೇ ಇದೆ ಕೇಕು, ಇದ್ರೊಳಗಡೆ ತೊಗೊಂಬಂದ್ರೆ ನನ್ನ ಹಸ್ಬೆಂಡ್ ಗೊತ್ತೇ ಇಲ್ಲ ನನಗೆ. ಸೊ ಈ ಥರ ಇದೆ, ತೋರಿಸ್ತೀನಿ ಬನ್ನಿ.
ಕೇಕ್ 12 o'clockಗೆ ತೊಗೊಂಬಂದಿದ್ರು, ನನ್ನ ಬರ್ಡೇ ಅಂತ ತೊಗೊಂಬಂದಿದ್ರು. ಗೊತ್ತಿಲ್ಲ ನನಗೆ, ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಇನ್ನು ಕಟ್ ಮಾಡಿಲ್ಲ, ನನ್ನ ಮಗಳು ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ತುಂಬ ಸಿಂಪಲ್ ಆಗಿದೆ, ತುಂಬ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ಇದು ನೋಡಿ ಚಾಕ್ಲೇಟ್ ಟ್ರಫಲ್ ಕೇಕ್ ಇದು ಇದ್ರು. ಅದ್ರ ಜೊತೆಗೆ ಏನಾದರೂ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಬರ್ಡೇಗೆ ಯಾವಾಗಲೂ ಕೂಡ ನನ್ನ ಮದುವೆ ಮುಂಚೆನೂ ಅಷ್ಟೇ ಅಮ್ಮ ಶಾವಿಗೆ ಪಾಯಸ ಮಾಡ್ತಾಯಿದ್ರು, ತುಂಬಾ ಇಷ್ಟ. ಸೊ ಅದಕ್ಕೆ ತೊಗೊಂಡು ಬಂದಿದ್ದೆ, ಅದನ್ನು ಕೂಡ ಮಾಡಬೇಕು. ನಮ್ಮ ಬರ್ತಡೇಗೆ ನಾವೇ ಮಾಡ್ಕೊಳ್ಳೋದು, ನಾವೇ ತಿನ್ಕೊಳ್ಳೋ ಥರ ಆಗೋಗಿದೆ. ಸೊ ಅದಕ್ಕೆ ಮಾಡ್ತಾ ಇದ್ದೀನಿ. ಮಗಳು ಬಂದಮೇಲೆ ನೋಡೋಣ, ಸಿಂಪಲಾಗಿ ಒಂದು ಕೇಕ್ ಕಟ್ ಮಾಡ್ತೀನಿ, ಮಾಡಿಬಿಟ್ಟು ತಿನ್ಕೊಂಡು ಅಲ್ಲಿಗೆ ಬರ್ಡೇ ಮುಗ್ದು ಹೋಗುತ್ತೆ. ಬನ್ನಿ, ನಾನು ಹೇಗೆ ರೆಡಿ ಆಗ್ತೀನಿ ಸಿಂಪಲಾಗಿ ತೋರಿಸ್ತೀನಿ ನಿಮಗೆ, ರೆಡಿ ಆಗ್ತೀನಿ ಹೇಗೆ ಅನ್ನೋದನ್ನು. ಅದ್ರ ಜೊತೆಗೆ ಬರ್ತಡೇ ಅಂದ ತಕ್ಷಣ ನೆನಪಾಗೋದೇನಪ್ಪ ಅಂದರೆ, ಮದುವೆಗಿಂತ ಮುಂಚೆ ಸ್ಕೂಲ್ ಡೇಸಲ್ಲೆಲ್ಲ ತುಂಬಾ ಏನು ಅಂದರೆ ಮನೆಯವ್ರಿಗೆ ಕಾಟ ಕೊಡ್ತಾ ಇದ್ದೆ. ಸೊ ತುಂಬ ಕಾಟ ಕೊಡ್ತಾ ಇದ್ದೆ, ಹೊಸ ಬಟ್ಟೆ ತೆಗೆಸ್ಕೊಡ್ಬೇಕು ಅಂತ, ಅದೆಷ್ಟು ಕಾಸ್ಟ್ಲಿ ಆದರೂ ಪರವಾಗಿಲ್ಲ ತೆಗೆದುಕೊಡ್ಬೇಕು ಅಂತ ಅಂದ್ಬಿಟ್ಟು. ಅಂದರೆ ಬರೋದು ಒಂದು ವರ್ಷಕ್ಕೆ ಒಂದ್ಸಲ ಬರ್ಡೇ, ಸೊ ಹಾಗಾಗಿ ತೆಗೆದುಕೊಡ್ಬೇಕು ಅಂತ ಹಠ ಮಾಡ್ತಾ ಇದ್ದೆ. ಬಟ್ ಬರ್ತಡೇ ಅಂದರೆ ಖುಷಿ ಒಂಥರ, ಅದು ಏನೇ ಆಗಲಿ ಒಂದು ಹೊಸ ಬಟ್ಟೆ. ಅವಾಗೆಲ್ಲ ಕೇಕ್ ಕಟ್ಟಿಂಗ್ ಅಂದು ಅಂತ ಕಾನ್ಸೆಪ್ಟೇ ಇರಲಿಲ್ಲ. ಸೊ ನಾನು ಕೇಕ್ ಕಟ್ಟಿಂಗ್ ಅಂತ ಮಾಡಿದ್ದು ಮದುವೆ ಆದಮೇಲೆ ನನ್ನ ಹಸ್ಬೆಂಡ್ ಜೊತೆ, ಅವರೇ ಎಲ್ಲ ಮಾಡ್ತಾ ಇದ್ದಿದ್ದು. ನನ್ನ ಲಾಸ್ಟ್ 2 years back 25 years ಬರ್ಡೇಗೂ ಕೂಡ ನಾವು ಟ್ರಿಪ್ಪೆಲ್ಲ ಹೋಗಿದ್ವಿ, ಸಖತ್ ಎಂಜಾಯ್ ಮಾಡಿದ್ವಿ. ಬಟ್ ಇಲ್ಲಿ ಟೆಂಪಲ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿ ಎಷ್ಟೊತ್ತಿಗೆ ಓಪನ್ ಆಗುತ್ತದೆ ಏನು ಗೊತ್ತಿಲ್ಲ. ಸೊ ಹಾಗಾಗಿ ನನ್ನ ಅಮ್ಮ ಊರಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗಿ ಪೂಜೆ ಎಲ್ಲ ಮಾಡಿಸಿದ್ದಾರೆ. ನಿಜವಾಗ್ಲೂ ತಾಯಿ ತಾಯಿನೇ. ಸೊ ಆ ತಾಯಿಯ ಒಂದು ಸ್ಥಾನವನ್ನು ಯಾರು ಕೂಡ ರೀಪ್ಲೇಸ್ ಮಾಡೋಕ್ಕಾಗಲ್ವೇ, ಆಗೋದೇ ಇಲ್ಲ. ಯಾಕಂದರೆ ಮಕ್ಕಳು ಎಷ್ಟೇ ದೊಡ್ಡವರಾಗಲಿ, ಎಷ್ಟೇ ವಯಸ್ಸಾಗಲಿ, ನನಗೆ ಇವಾಗ 27 ಇಯರ್ಸು. ಸೊ ಹಾಗಾಗಿ ಎಷ್ಟೇ ವಯಸ್ಸಾದರೂ ಕೂಡ ಮಕ್ಕಳ ಬರ್ಡೇ ಮಕ್ಳಿಗೆ ಚೆನ್ನಾಗಾಗಬೇಕು, ನನಗಿಲ್ಲ ಅಂದ್ರೂ ಪರವಾಗಿಲ್ಲ ಮಕ್ಳಿಗಿರಬೇಕು ಅನ್ನುವಂಥ ಒಂದು ತಾಯಿಯ ಒಂದು ತ್ಯಾಗ ಇದೆ ಅಲ್ವಾ, ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು ತಾಯಿಗೆ, ಎಲ್ಲ ತಾಯಂದ್ರಿಗೂ ಕೂಡ. ಸೊ ಅಮ್ಮನೂ ಕೂಡ ಅಷ್ಟೇ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದರು, ಖುಷಿ ಆಯಿತು. ಸೊ ಅಲ್ಲಿಂದನೇ ಸಾಕು ನನ್ನ ಬರ್ಡೇಗೆ, ಅಲ್ಲೇ ಅಮ್ಮನ ಆಶೀರ್ವಾದವೇ ಸಾಕು ನನಗೆ. ಅದ್ರ ಜೊತೆಗೆ ಆ ಅಮ್ಮನ ಆಶೀರ್ವಾದ ಜೊತೆ ದೇವರ ಆಶೀರ್ವಾದನೂ ಕೂಡ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ದೇವಸ್ಥಾನಕ್ಕೆ ಏನು ಹೋಗಿಲ್ಲ, ಮನೆಯಲ್ಲೇ ಸಿಂಪಲಾಗಿ ರೆಡಿ ಆಗ್ತೀನಿ ನಾನು. ರೆಡಿ ಆಗಿಬಿಟ್ಟು ಮಗಳನ್ನ ಕೂಡ ಕರ್ಕೊಂಬರೋಕ್ಕೆ ಸ್ಕೂಲ್ಗೆ ಹೋಗಬೇಕು. ಅದೇ ಹೇಳ್ದಲ್ವಾ, ಬರ್ಡೇ ಅಂದರೆ ಕೇಕ್ಗಳು ಇವಾಗ ಇವಾಗ ಕಟ್ ಮಾಡೋದು. ನನಗೆ ಕೇಕ್ ಕಟ್ ಮಾಡೋದು ಅದೆಲ್ಲ ಇಷ್ಟ ಇಲ್ಲ. Because ನನಗೆ ಏನಪ್ಪ ಇಷ್ಟ ಅಂದರೆ, ಬರ್ಡೇ ಅಂದರೆ ಎಲ್ಲಾದರೂ ಅನಾಥಾಶ್ರಮಕ್ಕೆ ಏನಾದರೂ ದಾನ ಮಾಡಬೇಕು ಅಥವಾ ಊಟ ಹಾಕಬೇಕು ಅಂತ ತುಂಬ ಆಸೆ ಇದೆ. ಬಟ್ ನನ್ನ ಮಗಳ ಬರ್ಡೇಗೆ ಮಾಡಿದ್ವಿ, ನನ್ನ ಬರ್ಡೇಗೂ ಮಾಡಬೇಕು ಅಂತ ತುಂಬ ಆಸೆ ಇದೆ. ನೋಡೋಣ ನೆಕ್ಸ್ಟ್ ಯಾವಾಗ ದಿನ ಬರುತ್ತೆ, ಟೈಮ್ ಬರುತ್ತೆ, ಅವಾಗ ಮಾಡೋಣ ಅಂದ್ಕೊಂಡು. ನಿಯರ್ ಬೈ ಎಲ್ಲಾದರೂ ಇದ್ದರೆ ಖಂಡಿತ ಹೋಗಿ ಮಾಡ್ಬೋದು. ಬಟ್ ಎಲ್ಲೆಲ್ಲಿರುತ್ತೆ ನನಗೆ ಗೊತ್ತಿರೋದಿಲ್ಲ. ಆಮೇಲೆ ಅದು ಕೂಡ ಜೆನ್ಯೂನ್ ಇರುತ್ತೋ ಇಲ್ವೋ ಅದನ್ನು ಕೂಡ ನಂಬೋದಕ್ಕಾಗೋದೇ ಇಲ್ಲ. ಸೊ ಬೆಂಗಳೂರಲ್ಲಿ ಇದ್ದಾಗ ಮಾಡಿದ್ದೀವಿ ನಾವು. ಸೊ ಇಲ್ಲಿ ಕೂಡ ನನಗೆ ಆ ಥರ ತುಂಬ ಇಷ್ಟ. ನಾವು ಸುಮ್ಮನೆ ದುಡ್ಡು ಖರ್ಚು ಮಾಡಿಕೊಂಡು ಪಾರ್ಟಿ ಅದು ಇದು ಅಂತ ಮಾಡಿಕೊಂಡು ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಳ್ಳೋಂಥದ್ದು ನಾನು ಯಾವತ್ತೂ ಮಾಡಿಲ್ಲ. ಸೊ ಆ ಥರ ಮಾಡೋದು ನನಗೆ ಇಷ್ಟ ಇಲ್ಲ. ಯಾಕಂದರೆ ಆ ಸಾವಿರಾರು ರೂಪಾಯಿ ಖರ್ಚು ಮಾಡೋ ಆ ದುಡ್ಡು ದುಡಿಲಿಕ್ಕೆ ತುಂಬ ಕಷ್ಟಪಡಬೇಕು, ತುಂಬ ಕಷ್ಟಪಡ್ತಾರೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಆ 1000 ರೂಪಾಯಿ ಖರ್ಚು ಮಾಡೋದ್ರಲ್ಲಿ ಒಂದು 10 ಜನರಿಗೆ ಊಟ ಹಾಕ್ಬೋದು, ಹತ್ತಿಲ್ಲ ಅಂದರೂ 5 ಜನರಿಗಾದರೂ ಒಂದು ಹೊತ್ತು ಊಟವನ್ನು ಹಾಕ್ಬೋದು ಅನ್ನುವಂತಹದ್ದು ನನ್ನ ಒಂದು ಇಚ್ಛೆ. ಸೊ ಹಾಗಾಗಿ ಖಂಡಿತ ನಾನು ಮಾಡ್ತೀನಿ. ಇವತ್ತಲ್ಲ ಅಂದರೆ ನಂದು 3 ವರ್ಷ ಬಿಟ್ಟು, 3-4 ವರ್ಷ ಬಿಟ್ಟು ನನ್ನ 30 ಇಯರ್ಸ್ ಬರ್ಡೇಗಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಬನ್ನಿ, ನಾನು ಹೇಗೆ ರೆಡಿ ಆಗ್ತೀನಿ ಸಿಂಪಲ್ ಆಗಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇದೇ ನಾನು ಬರ್ಡೇಗೆ ಅಂತ ಇಟ್ಟು ಹಾಕೊಂಡಿರುವಂಥದ್ದು ನೋಡ್ಬೋದು ನೋಡಿ. ತುಂಬ ಸಿಂಪಲ್ ಆಗಿದೆ. ಇಲ್ಲಿ ಮಿರರ್ ವರ್ಕ್ ಥರ ಇದೆ, ಇಲ್ಲಿ ನೋಡ್ಬೋದು. ಬಟ್ ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು. ಸೊ ಅದರ ದುಪ್ಪಟ್ಟ ಬಂದು ಈ ಥರ ಇದೆ, ಗ್ರೀನ್ ಕಲರ್. ನಾನು ನಿಮಗೆ ಕೊನೆಯಲ್ಲಿ ತೋರಿಸ್ತೀನಿ. ಈ ಥರ ಇದೆ, ಒಂಥರ ಡಿಫ್ರೆಂಟ್ ಕಾಂಬಿನೇಷನ್ ಇದೆ. ಅದಕ್ಕೂ ಮತ್ತು ಇದಕ್ಕೂ ಸಂಬಂಧನೇ ಇಲ್ಲ, ಜಗಜಾಂತರ ವ್ಯತ್ಯಾಸ ಇದೆ. ಬಟ್ ಇಲ್ಲೊಂದು ಸ್ವಲ್ಪ ಮಿರರ್ ವರ್ಕ್ ಇದೆ, ಇಲ್ಲೊಂದು ಸ್ವಲ್ಪ ಮಿರರ್ ವರ್ಕ್ ಇದೆ ಅಷ್ಟೇ. ಬಿಟ್ಟರೆ ಫುಲ್ ಸ್ಲೀವ್ ಎಲ್ಲ ಸಿಂಪಲ್ ಆಗಿದೆ ನೋಡಿ, ಈ ಥರ ಇದೆ. ಸೊ ನಾನು ಸಿಂಪಲ್ ಆಗಿ ಮೇಕಪ್ನ ಹೇಗೆ ಮಾಡ್ಕೋತೀನಿ ಅಂದರೆ, ನನ್ನ ಫೇಸ್ ಮೇಲೆ ಯಾವುದೂ ಕೂಡ ಇಲ್ಲ, ನೋಡ್ಬೋದು ನೋಡಿ, ಏನು ಮೇಕಪ್ಪು ಇಲ್ಲ ನೋಡ್ಬೋದು. ನಾನು ಜಸ್ಟ್ ಪಾಂಡ್ಸ್ BB+ cream ಅಷ್ಟೇ ಯೂಸ್ ಮಾಡ್ತೀನಿ. ಏನು ಜಾಸ್ತಿ ಕಾಸ್ಟ್ಲಿ ಪ್ರಾಡಕ್ಟ್ಸ್ ಅಂತೂ ನಾನು ಯೂಸೇ ಮಾಡಲ್ಲ. ಸುಮ್ಮನೆ ಸ್ಕಿನ್ ಡ್ಯಾಮೇಜ್ ಆಗಿಬಿಡುತ್ತೆ. ಇರೋ ನ್ಯಾಚುರಲ್ ಫೇಸೇ ಸಾಕು ನಮಗೆ. ಸೊ ನನಗೆ ಜಾಸ್ತಿ ಎಲ್ಲ ಮೇಕಪ್ ಮಾಡ್ಕೊಳ್ಳೋದು ಎಲ್ಲ ಇಷ್ಟ ಆಗಲ್ಲ. ಸೊ ಹಾಗಾಗಿ ಸಿಂಪಲಾಗಿ ಮೇಕಪ್ನ ಮಾಡ್ಕೋತಾ ಇದ್ದೀನಿ. ಸೊ ಬರ್ಡೇ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಇದೇ ನನಗೆ ನ್ಯಾಚುರಲ್ ಫಿನಿಶಿಂಗ್ ಕೊಡುತ್ತೆ ಅಂತ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬ್ರೈಟಾಗಿ ಕಾಣಿಸುತ್ತೆ ಪಾಂಡ್ಸ್ BB+ cream. So ಇವಾಗ ಇದನ್ನು ಚೆನ್ನಾಗಿ ನಾನು ಕೈಯಲ್ಲೇ ರಬ್ ಮಾಡ್ಕೋತೀನಿ, ಅಂದರೆ ಫುಲ್ಲು ಫೇಸ್ ಮೇಲೆ, ಆಲ್ ಓವರ್ ಫೇಸ್ ಮೇಲೆ ನೋಡಿ ಯಾವ ಥರ ಕಾಣಿಸ್ತದೆ ಅಂತ. ಇದಕ್ಕೆ ಈ ಪಾಂಡ್ಸ್ BB+ cream ಏನಿದೆ ನೋಡಿ, ತುಂಬ ಚೆನ್ನಾಗಿದೆ. ಯಾವ ಫೌಂಡೇಶನ್ ಅಗತ್ಯನೂ ಇಲ್ಲ. ಈ ಮದುವೆ ಫಂಕ್ಷನ್ ಹೋಗ್ತಾ ಇದ್ದೀವಿ ಅಂದರೆ ಸ್ವಲ್ಪ ಚೆನ್ನಾಗಿ ರೆಡಿ ಆಗಬೇಕು. ಈ ಥರ ಸಣ್ಣ ಪುಟ್ಟ ಬರ್ಡೇ ಆಗಿರ್ಬೋದು, ಬರ್ಡೇ ಪಾರ್ಟಿ ಆಗಿರ್ಬೋದು, ಅಥವಾ ಏನೋ ಚಿಕ್ಕ ಪೂಜೆ ಇದೆ ಅಂದಾಗ ಸಾಕಾಗತ್ತೆ. ಸೊ ನಾನಿವಾಗ ಪಾಂಡ್ಸ್ BB+ cream ಹಾಕಿದ್ಮೇಲೆ ನೆಕ್ಸ್ಟ್ ಏನೂ ಹಾಕಲ್ಲ, ಕಾಂಪ್ಯಾಕ್ಟ್ ಆಗಲಿ I shadow ಆಗಲಿ ಎಂಥದ್ದು ಹಾಕಲ್ಲ. ಜಸ್ಟ್ ಒಂದು ಕಾಜಲನ್ನು ಅಪ್ಲೈ ಮಾಡ್ಕೊಳ್ತೀನಿ. ಇದು ಬಂದು ಝೂಡಿಯೋದು ನನ್ನ ಫೇವ್ರೆಟ್ ಕಾಜಲ್ ಇದು ಅಷ್ಟೇ. ಸ್ವಲ್ಪ ಕಣ್ಣು ಹೈಲೈಟಾಗಿ ಕಾಣಿಸುತ್ತೆ ಅಂತ, ಕಾಣಿಸ್ಲಿ ಅಂತ ಹಾಕ್ಕೊಳ್ತೀನಿ. ನೋಡಿ ಈ ಥರ ಇದೆ, ತುಂಬ ಚೆನ್ನಾಗಿದೆ ಕಲರ್ ಬಂದು ನೋಡ್ಬೋದು ನೋಡಿ. ಕಣ್ಣು ಇಷ್ಟೇ ಸಾಕು. ನಾನು ಏನು ಮಸ್ಕರ ಅದೆಲ್ಲ ಏನು ಅಪ್ಲೈ ಮಾಡ್ಕೊಳ್ತಾ ಇಲ್ಲ. ನಾನು ಏನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದನ್ನೇ ಪಿಂಪಲ್ಸ್ ಎಲ್ಲ ಬಂದುಬಿಟ್ಟಿದೆ ನೋಡ್ಬೋದು ನನ್ನ ಫೇಸ್ ಮೇಲೆ. ಕಾಜಲನ್ನು ಅಪ್ಲೈ ಮಾಡಿ ಆಯಿತು. ಇವಾಗ ಫೈನಲ್ ಆಗಿ ಲಿಪ್ಸ್ಟಿಕ್ಕು. ಸೊ ಇದು ನನ್ನ ಆಲ್ ಟೈಮ್ ಫೇವ್ರೆಟ್ ಲಿಪ್ಸ್ಟಿಕ್, ಮಾಮಾ ಅರ್ತ್ ಅವ್ರದ್ದು. ಸೊ ನನ್ನ ಹತ್ರ ಡಾರ್ಕ್ ಶೇಡ್ ಕೂಡ ಇದೆ, ಬಟ್ ನಾನು ಯೂಸೇ ಮಾಡಲ್ಲ, ನಂಗೆ ಇಷ್ಟನೇ ಆಗಲ್ಲ. ಇದು ಆಪ್ರಿಕಾಟ್, ಇದು ತುಂಬ ಚೆನ್ನಾಗಿದೆ. 06 ಶೇಡ್ ಬಂದು ನೋಡಿ, ಇಷ್ಟು ಖಾಲಿಯಾಗಿ ಹೋಗ್ಬಿಟ್ಟಿದೆ. ನನ್ನ ಮಗಳು ಕೂಡ ಇದನ್ನು ಯೂಸ್ ಮಾಡ್ತಾಳೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ಕೊಂಡಾಗಿದೆ, ಗೊತ್ತೇ ಆಗಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ತುಂಬ ಸಿಂಪಲ್ ಆಗಿ ನೋಡ್ಬೋದು ನೋಡಿ, ಅಪ್ಲೈ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಏನೂ ಇಲ್ಲ, ಜ್ಯುವೆಲರೀಸ್ ಏನು ಹಾಕೊಳ್ತಾ ಇಲ್ಲ. ಒಂದು ಇಯರಿಂಗ್ಸ್ ಇದೆ, ಬಟ್ ಇದು ಕಲರ್ ಮ್ಯಾಚಿಂಗ್ ಆಗಲ್ಲ. ಬಟ್ ನಾನು ತುಂಬ ಇಷ್ಟ ಈ ಜ್ಯುವೆಲರಿ ಬಂದು. ಇದು ನೋಡಿ ಈ ಥರ ಕಾಣಿಸ್ತಾ ಇದೆ. ಬಟ್ ನಾನು ಹಾಕೊಳ್ಳೋಣ ಬೇಡ ಅಂತ ಅಂದ್ಕೊಂಡಿದ್ದೀನಿ, ಸಾಕಿಷ್ಟೇ ಅಂತ. ನೋಡ್ಬೋದು ನೋಡಿ ಈ ಥರ ಇದೆ ಇದು ಜ್ಯುವೆಲರಿ. ಇದು ಬಂದು ನಾನು ಲಾಸ್ಟ್ ಟೈಮ್ ಒಂದು ಲಾಸ್ಟ್ ಇಯರ್ ಮದುವೆಗೆ ತೊಗೊಂಡಿರೋದು ಅನ್ಸುತ್ತೆ. ಸೊ ಈ ಥರ ಇದೆ, ಬಟ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡ್ಬೋದು ನೋಡಿ, ಒಂಥರ ಪರ್ಪಲ್ ಕಲರ್ ಇದೆ, ಬಟ್ ಇದು ಮ್ಯಾಚ್ ಆಗಲ್ಲ, ಅದಕ್ಕೆ ಹಾಕೊಳ್ತಾ ಇಲ್ಲ. ಸಾಕು, ಇಷ್ಟೇ ಇಷ್ಟೇ ಮೇಕಪ್ ಸಾಕು. ಹೇಗಿದೆ ಅಂತ ಹೇಳಿ. ಬರ್ಡೇ ಡ್ರೆಸ್ ಏನು ಅಷ್ಟೊಂದು ಚೆನ್ನಾಗಿಲ್ಲ, ಬಟ್ ಓಕೆ, ನನಗೆ ಇಷ್ಟ ಆಯಿತು. ನನಗೆ ಸಿಂಪಲಲ್ಲಿ ತುಂಬ ಸಿಂಪಲ್ ಆಗಿದ್ರೇ ಚೆನ್ನಾಗಿರುತ್ತೆ. ನನ್ನ ಒಂದು ಫೇವ್ರೆಟ್ ಬ್ಯಾಂಗಲ್ ಇದು. ಸಿಂಗಲ್ ಆಗಿ ಸಾಕಾಗತ್ತೆ, ಸಿಂಗಲ್ ಹಾಕೊಳ್ತೀನಿ ನಾನು. ನೋಡ್ಬೋದು ನೋಡಿ, ಇವಾಗ ರೆಡಿ ಆಗಿದ್ದೀನಿ ನಾನು. ಗೊತ್ತೇ ಆಗಲ್ಲಲ್ವಾ ಮೇಕಪ್ ಮಾಡ್ಕೊಂಡಿದ್ದೀನಿ ಅಂತ. ಇದೇ ಥರ ಇರಬೇಕು, ಇದೇ ಥರ ಸಿಂಪಲಾಗಿ ಎಲಿಗೆಂಟಾಗಿ ನೋಡೋರಿಗೆ ತುಂಬ ಚೆನ್ನಾಗಿ ಕಾಣಬೇಕು, ಸೆಟಲ್ ಆಗಿರಬೇಕು ಅನ್ನೋದು ನನ್ನ ಒಂದು ಆಸೆ. ಸೊ ನನ್ನ ಒಂದು ಫೈನಲ್ ಲುಕ್ ಹೇಗಿದೆ ಅಂತ ನೋಡ್ಬೋದು ನೀವೇ. ನೋಡ್ಬೋದು. ಇದು ದುಪ್ಪಟ್ಟ. ಇದನ್ನು ಈ ಥರ ಒಂದು ಸೈಡ್ ಈ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೇಮ್ ಇದೇ ಕಲರ್ ಪ್ಯಾಂಟ್ ಇದೇ ಥರ ಇದೆ. ಇದಕ್ಕೂ ಇದಕ್ಕೂ ಕಾಂಬಿನೇಷನ್ ಇಲ್ಲ ಅಂತ ಅನ್ಸುತ್ತೆ ಅಲ್ವಾ ನಿಮಗೆ? ಬಟ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ ನಾನು ನಿಮಗೆ ಫುಲ್ಲು ಇದರಲ್ಲಿ. ನೋಡಿದ್ರೆ ಕಾಂಬಿನೇಷನ್ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೇಗಿದೆ ಅಂತ ಹೇಳಿ. ಸೇಮ್ ಇದೇ ಕಲರ್ ಪ್ಯಾಂಟ್ ಕೂಡ ಇದೆ, ಸೇಮ್ ಇದೆ.
ನಾನು ಸಿಂಪಲ್ ಆಗಿ ಬರ್ಡೇ ಹಾಗೆ ಹೊರಗಡೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ರೆಡಿ ಆದೆ, ಬಟ್ ಹೋಗೋಕ್ಕಾಗಿರಲಿಲ್ಲ. ಸೊ ಹೇಗಾಗಿದೆ ಅಂತ ನನಗೆ ಕಮೆಂಟೆಲ್ಲ ಬರುತ್ತೆ, ತಿಳಿಸಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಸೊ ನಿಮ್ಮೆಲ್ಲರ ವಿಶಸ್ಗೆ ನಾನು thank you so much ಅಂತ ಹೇಳ್ತೀನಿ. ಸೊ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.